Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ ರಾಗಿ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಇದು ragi sandige ನೋಡ್ರಿ, ಇದು ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಇದು ನೋಡ್ರಿ ಎಷ್ಟು ಕುರ್ಕುರು ಆಗಿದೆ ನೋಡ್ರಿ, ಎಷ್ಟು ಕುರ್ಕುರು ಆಗಿದೆ ನೋಡ್ರಿ.
ರಾಗಿ ಹಿಟ್ಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು. ಈಗ ಎರಡು ಗ್ಲಾಸು ರಾಗಿ ಹಿಟ್ಟನ್ನು ತೊಗೊತಾ ಇದ್ದೀವಿ sandige ಮಾಡಲಿಕ್ಕೆ. ಈಗ ಎರಡು ಲೋಟ ರಾಗಿ ಹಿಟ್ಟು ತೊಗೊತಾ ಇದ್ದೀವಿ ನೋಡಿ. ಒಂದು ಗ್ಲಾಸು ಹಾಕಿದ್ದೀನಿ, ಈಗ ಇನ್ನೂ ಒಂದು ಗ್ಲಾಸು ಹಾಕ್ತಾಯಿದ್ದೀವಿ ನೋಡಿರಿ. ಟೋಟಲಿ ಎರಡು ಗ್ಲಾಸು ಹಾಕಿದ್ದೀನಿ. ಒಂದು ಲೋಟಕ್ಕೆ ಆರು ಲೋಟ ನೀರು ಹಾಕಬೇಕು. ಅಂದರೆ ನಾನೀಗ ಹನ್ನೆರಡು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಈಗ ನಾನು ನೀರು ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಲೋಟ ರಾಗಿ ಹಿಟ್ಟಿಗೆ ಆರು ಲೋಟ ನೀರನ್ನ ಹಾಕಬೇಕು. ಈಗ ಒಂದು ಜಾರಿಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಜೀರಿಗೆನ ಮಿಕ್ಸಿಗೆ ಹಾಕೋಬೇಕು. ಈಗ ಇದು ಪೇಸ್ಟು ಆಗಿದೆ ನೋಡಿರಿ. ಈ ಪೇಸ್ಟ್ನ ಈ ಹಿಟ್ಟು ಇಟ್ಟಿದ್ದೀವಲ್ಲ ಅದಕ್ಕೆ ಹಾಕ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ಈ ಹಿಟ್ಟು ಹಾಕಿದ್ದೀವಲ್ಲ, ಈಗ ಚೆನ್ನಾಗಿ ಗಂಟಿಲ್ಲಾರ್ದೇ ಚೆನ್ನಾಗಿ ಕೈ ಆಡ್ಕೋಬೇಕು. ಈಗ ಇದನ್ನು ಈ ಥರ ಚೆನ್ನಾಗಿ ಕಲಿಸ್ಬೇಕು. ಎಲ್ಲ ಇದು ಹಾಕಿದ್ವಲ್ಲ ಮೆಣಸಿನ್ಕಾಯಿ ಪೇಸ್ಟು ಅದೆಲ್ಲ ಅದೆಲ್ಲ ಹೊಂದ್ಕೋಬೇಕು. ಆ ಥರ ಚೆನ್ನಾಗಿ ಕೈ ಆಡ್ಕೊ ಕೈ ಆಡಿಕೊಂಡು ಈಗ ನಾನು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ ನೋಡಿರಿ. ಸ್ಟೌವು ಆನ್ ಮಾಡ್ತಾಯಿದ್ದೀವಿ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟಿದ್ದೀವಲ್ಲ, ಇದನ್ನು ಕೈ ಆಡ್ಕೊತನೇ ಇರಬೇಕು. ಇದನ್ನು ಕೈ ಆಡ್ಕೊತ ಇದ್ದರೆ ಅದು ಗಂಟಾಗೋದಿಲ್ಲ. ಕೈ ಆಡ್ತಾನೆ ಇರಬೇಕು, ಕೈ ಬಿಡಬೇಡ್ರಿ, ಗಂಟಾಗುತ್ತದು. ಅದಕ್ಕೋಸ್ಕರನೇ ಇದು ಎಷ್ಟು ನಿಮಿಷ ಆಗುತ್ತೆ ಅಂತ ಹೇಳ್ತೀನಿ.
ಈಗ ಇದು ಇಷ್ಟು ಆಗ್ತಾ ಇದೆ ನೋಡ್ರಿ. ಇದು ಈಗ ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಆಗಿದೆ. ಇದು ರಾಗಿ ಹಿಟ್ಟು ಹಾಕಿರ್ತೀವಲ್ಲ, ಕಲರು ಚೇಂಜ್ ಆಗ್ತದೆ. ಅಲ್ಲಿ ತನಕ ಕುದಿಸ್ಬೇಕು. ಇದನ್ನು ಎಷ್ಟು ಟೈಮ್ ಆಗ್ತದೆ ಅಂತ ಹೇಳ್ತೀನಿ. ಈಗ ಇದು ಈ ಥರ ಆಗ್ಬೇಕು, ಈ ಥರ ಆಗಿದೆ ನೋಡ್ರಿ.
ಈಗ ಇದು ಈ ಥರ ನೋಡಿರಿ ರೆಡಿಯಾಗಿದೆ ನೋಡ್ರಿ. ಇದು ಇದು ಕಲರು ಎಷ್ಟು ಚೇಂಜ್ ಆಗಿದೆ ನೋಡೋದು, ಈ ಥರ ಆಗಬೇಕು. ಇದು ಇದನ್ನು ಮಾಡಲಿಕ್ಕೆ ನಮಗೆ ಇಪ್ಪತ್ತು ನಿಮಿಷ ಹಿಡಿದಿದೆ ಇದು. ಈಗ ಇದಕ್ಕೆ ಎಳ್ಳು ಹಾಕ್ತಾಯಿದ್ದೀವಿ ನೋಡಿರಿ, ಬಿಳಿ ಎಳ್ಳು ಹಾಕ್ತಾಯಿದ್ದೀವಿ. ಇದನ್ನು ಹಾಕಿ ಸ್ಟೌವ್ನ ಆಫ್ ಮಾಡ್ತಾಯಿದ್ದೀನಿ. ಸ್ಟೌವು ಆಫ್ ಮಾಡ್ತಾಯಿದ್ದೀವಿ. ಈಗ ಇದನ್ನು ಚೆನ್ನಾಗಿ ಕೈ ಆಡ್ಕೋಬೇಕು. ಇದನ್ನು ಚೆನ್ನಾಗಿ ಕೈ ಆಡಿಕೊಂಡು ಮುಚ್ಚಿಟ್ಬಿಡ್ರಿ. ಒಂದು ಒಂದೆರಡು ಸೆಕೆಂಡು ಮುಚ್ಚಿಟ್ಬಿಡ್ರಿ. ಮುಚ್ಚಿಟ್ಟು ಆಮೇಲೆ ಹೋಗಿ ಬಿಸಿಲಿಗೆ ಹಾಕಿ ಬರ್ಬೇಕು. ಇದನ್ನು ತೋರಿಸ್ತೀನಿ. ಮುಚ್ಚಿಡ್ತಾಯಿದ್ದೀನಿ, ಒಂದೆರಡು ಸೆಕೆಂಡು ಮುಚ್ಚಿಡ್ಬೇಕು ಇದನ್ನ.
ಈಗ ನಾವೊಂದು ಪ್ಲಾಸ್ಟಿಕ್ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿರಿ. ಈ ಪ್ಲಾಸ್ಟಿಕ್ಕು ದಪ್ಪ ಇರೋ ಪ್ಲಾಸ್ಟಿಕ್ಕು sandige ಹಾಕ್ಲಿಕ್ಕಂತ ಸಿಗುತ್ತೆ, ಅದನ್ನು ತೊಗೊಬಂದು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿರಿ. ಈಗ ನಾವು ಒಂದು ಚಿಕ್ಕದೊಂದು ಬೋಗಣೆಯಲ್ಲಿ ತಕ್ಕೊಂಡಿದ್ದೀವಿ ನೋಡಿರಿ. ಇದು ಸ್ವಲ್ಪ ತಣ್ಣಗಾದ ತಕ್ಷಣವೇ ಈ ಥರ ಇಡಬೇಕು ನೋಡಿರಿ. ಇದನ್ನು ಈ ಥರ ಇಟ್ಕೊತ ಹೋಗ್ಬೇಕು. ಸ್ವಲ್ಪ ದಪ್ಪನೇ ಇಟ್ಕೊಳ್ಳಿ, ಅಂದರೆ ಇದು ಒಣಗಿದ ಮೇಲೆ ನಮಗೆ ಸಣ್ಣ ಸೈಜು ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಇಟ್ಟರೆ ಸಾಕು ಅದನ್ನು. ಈಗ ನಾವು ಎರಡು ಗ್ಲಾಸಿಂದು ಮಾಡಿದ್ವಲ್ಲ, ಈಗ ಇಷ್ಟೊಂದು ಆಗಿದೆ ನೋಡ್ರಿ. ಇದು ಇದು ಎರಡು ದಿವಸ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೋಬೇಕು. ಜಾಸ್ತಿ ಬಿಸಿಲಿತ್ತು ಅಂದರೆ ಬೇಗನೆ ಒಣಗುತ್ತವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.